ಯಾವ ರಾಶಿಯ ಜನರು ಯಾವ ಬಣ್ಣದ ಗಣೇಶನನ್ನು ಪೂಜಿಸಬೇಕು? ಗಣಪನ ಭಕ್ತರು ಇದನ್ನು ಪಾಲಿಸಲೇಬೇಕು. ಮೇಷರಾಶಿ. ಮೇಷರಾಶಿಯ ವ್ಯಕ್ತಿಗಳು ಕ್ರಿಯಾತ್ಮಕ ಮತ್ತು ದೃಢ ನಿರ್ಧಾರವನ್ನು ಹೊಂದಿರುತ್ತಾರೆ. 2024ರಲ್ಲಿ ನಿಮ್ಮ ಗಣೇಶ ಸಮೃದ್ಧಿಯನ್ನು ಹೆಚ್ಚಿಸಲು ನೀವು ಗಣೇಶ ಮೂರ್ತಿಯನ್ನು ಅಲಂಕರಿಸಲು ಕೆಂಪು ಮತ್ತು ಕಿತ್ತಳೆಯಂತಹ ಆಕರ್ಷಕ ಬಣ್ಣಗಳನ್ನು ಆಯ್ಕೆ ಮಾಡಿ. ಈ ಬಣ್ಣಗಳು ನಿಮ್ಮ ಗುರಿಗಳನ್ನು ಸಾಧಿಸಲು ಮತ್ತು ಅಡೆತಡೆಗಳನ್ನು ಜಯಿಸಲು ಅಗತ್ಯವಿರುವ ಗುಣಗಳನ್ನು ಸಂಕೇತಗಳಾಗಿವೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯ ವ್ಯಕ್ತಿಗಳು ಆಧಾರ ಮತ್ತು ಪ್ರಾಯೋಗಿಕ ಸ್ವಭಾವದವರಾಗಿರುತ್ತಾರೆ. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ವಿಗ್ರಹವನ್ನು ಅಲಂಕರಿಸಲು ಮತ್ತು ನಿಮ್ಮ ಮನೆಯನ್ನು ಅಲಂಕರಿಸಲು ಕಂದು ಅಥವಾ ಬೀಜ್ನಂತಹ ಹಸಿರು ಮಣ್ಣಿನ ಬಣ್ಣಗಳು ಆಯ್ಕೆ ಮಾಡಿ. ಈ ಬಣ್ಣಗಳು ಸ್ಥಿರತೆ ಮತ್ತು ಬೆಳವಣಿಗೆಯನ್ನು ಸಂಕೇತಿಸುತ್ತವೆ. ಇದು ಆರ್ಥಿಕ ಸಮೃದ್ಧಿಗೆ ಕಾರಣವಾಗಬಹುದು. ಮಿಥುನ ರಾಶಿ. ಮಿಥುನ ರಾಶಿಯವರು ಕುತೂಹಲ ಮತ್ತು ಹೊಂದಿಕೊಳ್ಳುವ ಸ್ವಭಾವದವರಾಗಿದ್ದಾರೆ. 2024ರಲ್ಲಿ ಇವರ ಸಮೃದ್ಧಿಯನ್ನು ಹೆಚ್ಚಿಸಲು ನೀವು ಗಣೇಶನ ವಿಗ್ರಹವನ್ನು ಅಲಂಕರಿಸಲು ಮತ್ತು ನಿಮ್ಮ ಮನೆಯನ್ನು ಅಲಂಕರಿಸಲು ಹಳದಿ ಮತ್ತು ಆಕರ್ಷಕ ಛಾಯೆಗಳಂತಹ ಗಾಢವಾದ ಬಣ್ಣಗಳನ್ನು ಆಯ್ಕೆ ಮಾಡಿ. ಈ ಬಣ್ಣಗಳು ಆಶಾವಾದ ಮತ್ತು ಸೃಜನಶೀಲತೆಯನ್ನು ಸಂಕೇತಿಸುತ್ತವೆ. ಇದು ನಿಮಗೆ ಹೊಸ ಅವಕಾಶಗಳನ್ನು ಅನ್ವೇಷಿಸಲು ಮತ್ತು ನಿಮ್ಮ ಪರಿಧಿಯನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಸಹಾನುಭೂತಿ ಮತ್ತು ಕಾಳಜಿಯುಳ್ಳವರಾಗಿದ್ದಾರೆ. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ವಿಗ್ರಹವನ್ನು ಅಲಂಕರಿಸಲು ಮತ್ತು ನಿಮ್ಮ ಮನೆಯನ್ನು ಅಲಂಕರಿಸಲು ಬಿಳಿ ಮತ್ತು ಬೆಳ್ಳಿಯ ಅಲಂಕಾರಗಳನ್ನು ಆಯ್ಕೆ ಮಾಡಿ. ಈ ಬಣ್ಣಗಳು ಶುದ್ಧತೆ ಮತ್ತು ಭಾವನಾತ್ಮಕ ಸಮತೋಲನವನ್ನು ಸಂಕೇತಿಸುತ್ತವೆ. ಇದು ನಿಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಸಮೃದ್ಧಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯ ವ್ಯಕ್ತಿಗಳು ಆತ್ಮವಿಶ್ವಾಸ ಮತ್ತು ಮಹತ್ವಾಕಾಂಕ್ಷೆಗಳನ್ನು ಹೊಂದಿರುತ್ತಾರೆ. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ವಿಗ್ರಹವನ್ನು ಅಲಂಕರಿಸಲು ಮತ್ತು ಮನೆಯನ್ನು ಅಲಂಕರಿಸಲು ನೇರಳೆ ಅಥವಾ ಆಳವಾದ ನೀಲಿ ಬಣ್ಣಗಳನ್ನು, ಚಿನ್ನ ಮತ್ತು ರಾಯಲ್ ಬಣ್ಣಗಳನ್ನು ಆಯ್ಕೆ ಮಾಡಿ. ಈ ಬಣ್ಣಗಳು ಸಂಪತ್ತು ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತವೆ. ಇದು ನಿಮ್ಮ ಹಣಕಾಸಿನ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯ ವ್ಯಕ್ತಿಗಳು ವಿಶ್ಲೇಷಣಾತ್ಮಕ ಮತ್ತು ಸಂಘಟಿತರಾಗಿದ್ದಾರೆ. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ವಿಗ್ರಹವನ್ನು ಅಲಂಕರಿಸಲು ಮತ್ತು ನಿಮ್ಮ ಮನೆಯನ್ನು ಅಲಂಕರಿಸಲು ಮಣ್ಣಿನ ಬಣ್ಣ, ನೀಲಿ ಬಣ್ಣದ ಛಾಯೆಗಳನ್ನು ಆಯ್ಕೆ ಮಾಡಿ. ಈ ಬಣ್ಣಗಳು ಸಂಘಟನೆ ಮತ್ತು ಸಮತೋಲನವನ್ನು ಸಂಕೇತಿಸುತ್ತವೆ. ಇದು ನಿಮ್ಮ ಹಣಕಾಸನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮತ್ತು ನಿಮ್ಮ ಹಣಕಾಸಿನ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತವೆ.
ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯ ವ್ಯಕ್ತಿಗಳು ವಿಶ್ಲೇಷಣಾತ್ಮಕ ಮತ್ತು ಸಂಘಟಿತರಾಗಿ 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ವಿಗ್ರಹವನ್ನು ಅಲಂಕರಿಸಲು ಮತ್ತು ನಿಮ್ಮ ಮನೆಯನ್ನು ಅಲಂಕರಿಸಲು ಮಣ್ಣಿನ ಬಣ್ಣ ಅಥವಾ ನೀಲಿ ಬಣ್ಣದ ಛಾಯೆಗಳನ್ನು ಆಯ್ಕೆ ಮಾಡಿ. ಈ ಬಣ್ಣಗಳು ಸಂಘಟನೆ ಮತ್ತು ಸಮತೋಲನವನ್ನು ಸಂಕೇತಿಸುತ್ತವೆ. ಇದು ನಿಮ್ಮ ಹಣಕಾಸನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಮತ್ತು ನಿಮ್ಮ ಹಣಕಾಸಿನ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತವೆ. ಇನ್ನು ತುಲಾರಾಶಿ. ತುಲಾರಾಶಿಯ ಜನರು ಸಾಮರಸ್ಯ ಮತ್ತು ಸಮತೋಲಿತರು. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ವಿಗ್ರಹವನ್ನು ಅಲಂಕರಿಸಲು ಮತ್ತು ನಿಮ್ಮ ಮನೆಯನ್ನು ಅಲಂಕರಿಸಲು ನೀಲಿ ಬಣ್ಣದ ಛಾಯೆಗಳು ಮತ್ತು ಗುಲಾಬಿ ಬಣ್ಣದ ಛಾಯೆಗಳನ್ನು ಆಯ್ಕೆ ಮಾಡಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರು. ವೃಶ್ಚಿಕ ರಾಶಿಯವರು ಭಾವೋದ್ವೇಗ ಮತ್ತು ಉತ್ಸಾಹಿಗಳಾಗಿದ್ದಾರೆ. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ಮೂರ್ತಿಯನ್ನು ಅಲಂಕರಿಸಲು ಮತ್ತು ನಿಮ್ಮ ಮನೆಯನ್ನು ಅಲಂಕರಿಸಲು ಗಾಢ ಕೆಂಪು, ಕಪ್ಪು ಅಲಂಕಾರಕಗಳನ್ನು ಆಯ್ಕೆ ಮಾಡಿ. ಧನುರಾಶಿ. ಧನುರಾಶಿಯ ವ್ಯಕ್ತಿಗಳು ಕುತೂಹಲ ಮತ್ತು ವಿಸ್ತಾರವಾಗಿರುತ್ತಾರೆ. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ವಿಗ್ರಹವನ್ನು ಅಲಂಕರಿಸಲು, ನಿಮ್ಮ ಮನೆಯನ್ನು ಅಲಂಕರಿಸಲು ರಾಯಲ್ ನೀಲಿ ಮತ್ತು ನೇರಳೆ ಅಲಂಕಾರಕಗಳನ್ನು ಆಯ್ಕೆ ಮಾಡಿ. ಮಕರ ರಾಶಿ. ಮಕರ ರಾಶಿಯ ಜನರು ಮಕರ ಸಂಕ್ರಾಂತಿಯ ವ್ಯಕ್ತಿಗಳು ಮಹತ್ವಾಕಾಂಕ್ಷಿ ಮತ್ತು ಕಠಿಣ ಪರಿಶ್ರಮದಿಂದ ಕೂಡಿರುತ್ತಾರೆ. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶನ ವಿಗ್ರಹವನ್ನು ಅಲಂಕರಿಸಲು ಮತ್ತು ನಿಮ್ಮ ಮನೆಯನ್ನು ಅಲಂಕರಿಸಲು ಕಂದು ಅಥವಾ ಗಾಢ ಹಸಿರು ಅಲಂಕಾರಕಗಳನ್ನು ಆಯ್ಕೆ ಮಾಡಿ. ಕುಂಭರಾಶಿ. ಕುಂಭರಾಶಿಯವರು ಸೃಜನಶೀಲ ಮತ್ತು ಸ್ವತಂತ್ರ ಚಿಂತಕರು. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ಗಣೇಶ ಮೂರ್ತಿಯನ್ನು ಪೂಜಿಸಲು ಎಲೆಕ್ಟ್ರಿಕ್ ನೀಲಿ ಮತ್ತು ಆಕ್ವಾ ಅಲಂಕಾರಕ ಗಣಪನನ್ನು ಆಯ್ಕೆ ಮಾಡಿ. ಮೀನರಾಶಿ. ಮೀನರಾಶಿಯವರು ಅರ್ಥಗರ್ಭಿತ ಮತ್ತು ಸಹಾನುಭೂತಿ ಉಳ್ಳವರಾಗಿದ್ದಾರೆ. 2024ರಲ್ಲಿ ನಿಮ್ಮ ಸಮೃದ್ಧಿಯನ್ನು ಹೆಚ್ಚಿಸಲು ನಿಮ್ಮ ಗಣೇಶ ಮೂರ್ತಿಯನ್ನು ಪೂಜಿಸಲು ಸಮುದ್ರ ಹಸಿರು ಮತ್ತು ಲ್ಯಾವೆಂಡರ್ ಅಲಂಕಾರಿಕಗಳ ಗಣಪನನ್ನು ಆಯ್ಕೆ ಮಾಡಿ.